ಕೇಂದ್ರಗಳ ಮುಂದೆ ಕುಣಿಯದೆ ಯಾರನ್ನು ಕೂಡ ಪ್ರಚೋದಿಸದೆ ಕೆರಳಿಸದೆ ಬಹಳ ಶಾಂತಿಯುತವಾಗಿ ಶಿಸ್ತುಬದ್ಧವಾಗಿ ಸಾಂಸ್ಕೃತಿಕವಾಗಿ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಜಾತ್ ಮಿಲಾದ್ ರ್ಯಾಲಿಯನ್ನು ನಡೆಸಿಕೊಂಡು ಬಂದಂತಹ ಈ ಒಂದು ಸುಳ್ಳಿಯ ನಗರಿಯನ್ನು ಸುರಸುಂದರಗೊಳಿಸಿದಂತಹ ಈ ನಾಡಿನ ಎಲ್ಲ ಮಿಲಾದ್ ರ್ಯಾಲಿಯಲ್ಲಿ ಭಾಗವಹಿಸಿದಂತಹ ಮುಸಲ್ಮಾನ ಜನರಿಗೆ ತಲುಪಿಸಿದ ದೇವದೂತರಾಗಿ ನ್ಯಾಯ ಸಮಾನತೆ ಮತ್ತು ಮಾನವೀಯತೆಯ ಹರಿಕಾರರಾಗಿ ವಿಶ್ವದ ಇತಿಹಾಸದಲ್ಲಿ ಅನನ್ಯ ಸ್ಥಾನವನ್ನು ಪಡೆದಂತಹ ಮೊಹಮ್ಮದ್ ಮುಸ್ತಫ ಸಲಹಾ ತಮ್ಮ ಜೀವನವನ್ನು ಮತ್ತು ಉಪದೇಶಗಳ ಮೂಲಕ ಒಂದು ಸಮಾಜವನ್ನು ಕತ್ತಲಿನಿಂದ ಬೆಳಕಿನಡೆಗೆ ಕೊಂಡೊಯ್ಯಲು ಅವರ ಜೀವನವು ಸತ್ಯ ಕರುಣೆ ನ್ಯಾಯ ಮತ್ತು ಧರ್ಮ ನಿಷ್ಠೆಯ ಅತಿ ದೊಡ್ಡ ಉದಾಹರಣೆಯಾಗಿ ಕಾಣಲು ನಮಗೆ ಸಾಧ್ಯವಾಗ್ತದೆ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದುಕೊಂಡು ಪ್ರವಾದಿಯವರು ಎಲ್ಲರೂ ಅಲ್ಲಾಹನ ಮುಂದೆ ಸಮಾನರು ಎಂಬ ಸಂದೇಶವನ್ನು ನೀಡಿದರು ಜಾತಿ ಕುಳ ಆರ್ಥಿಕ ಸ್ಥಿತಿಯ ಆಧಾರದ ಮೇಲೆ ಯಾವುದೇ ತಾರತಮ್ಯವಿಲ್ಲದ ಸಮಾಜವನ್ನು ಕಟ್ಟಬೇಕನ್ನುವಂತಹ ಸಂದೇಶವನ್ನು ಸಾರಿದರು ನಿಮ್ಮಲ್ಲಿ ಶ್ರೇಷ್ಠನಾದವನು ತಮ್ಮ ಧರ್ಮನಿಷ್ಠೆಯಿಂದ ಶ್ರೇಷ್ಠನಾಗುತ್ತಾನೆ ಯಾವುದೇ ಜಾತಿಯು ಕುಲದಿಂದಲ್ಲ ಅನ್ನುವಂತಹ ಸರ್ವಶ್ರೇಷ್ಠವಾದಂತಹ ಸಂದೇಶವನ್ನು ಇಡೀ ಜಗತ್ತಿಗೆ ಸಾರಿದರು ಈ ಒಂದು ಯಾವುದೇ ಜಾತಿಯಿಲ್ಲದ ಭೇದವಿಲ್ಲದಂತಹ ಸಂದೇಶವನ್ನು ಹಿಡಿದುಕೊಂಡು ಈ ಭಾರತ ಮಣ್ಣಿಗಾಗಿ ಆ ನಂತರ ಅವರ ಹಿಂಬಾಲಕರು ಈ ಪುಣ್ಯ ನಾಡಿಗೆ ಬಂದಾಗ ಈ ನಾಡಿನ ಜನತೆ ಈ ಇಸ್ಲಾಮನ್ನ ಕೈ ನೀಡಿ ಸ್ವೀಕರಿಸಿದ್ದರು ಯಾಕಂತ ಹೇಳಿದ್ರೆ ಜಾತಿ ಭೇದ ಯಾವುದೂ ಇಲ್ಲದಂತಹ ಸಮಾನತೆಯನ್ನು ಸಾರುವಂತಹ ಈ ಧರ್ಮವನ್ನು ಅವರು ಇಷ್ಟಪಟ್ಟ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಇಂದು ಈ ಭಾರತದಲ್ಲಿ ಮುಸಲ್ಮಾನರಾದರು ಇಲ್ಲಿರುವಂತಹದ್ದು ಪ್ರವಾದಿಯವರು ಅತಿ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಂತಹ ವಿಚಾರಗಳಿದೆ ಅದು ಸತ್ಯ ಮತ್ತು ನ್ಯಾಯವಾಗಿದೆ ಆ ಕಾರಣಕ್ಕಾಗಿ ಬಹಳಷ್ಟು ಅಂತಾರಾಷ್ಟ್ರೀಯ ಯುರೋಪಿ ಬರಹಗಾರರು ಪ್ರವಾದಿಯವರನ್ನ ಬಂಧಿಸಿದ್ದು ನ್ಯಾಯದ ಅಧಿಕಾರ ಎಂದಾಗಿದೆ ಬಹಳಷ್ಟು ಮಹಿಳಾ ನ್ಯಾಯದ ಪರವಾಗಿ ಮಾತನಾಡುವಂತಹ ಫೆಮಿನಿಸ್ಟ್ಗಳು ಕೂಡ ಪ್ರವಾದಿಯವರನ್ನ ಇಂದಿಗೂ ಕೂಡ ಕರೆಯುವಂತಹದ್ದು ನ್ಯಾಯದ ಅಧಿಕಾರ ಮತ್ತು ಸಮಾನತೆಯ ಅಧಿಕಾರ ಎಂದಾಗಿದೆ ಹಾಗಾಗಿ ಇಸ್ಲಾಂ ಸತ್ಯ ಮತ್ತು ನ್ಯಾಯವನ್ನ ಪ್ರತಿ ಸಂದರ್ಭದಲ್ಲೂ ಕೂಡ ಪ್ರತಿ ಸಂದರ್ಭದಲ್ಲೂ ಕೂಡ ಎತ್ತಿ ಹಿಡಿಯುತ್ತದೆ ಕುರುಹಾನು ಕೂಡ ಹೇಳುವಂತಹದ್ದು ನೀವು ಅಲ್ಲಾಹನಿಗಾಗಿ ನ್ಯಾಯದೊಂದಿಗೆ ದೃಢವಾಗಿರಿ ಎಂದಾಗಿದೆ ನ್ಯಾಯವನ್ನ ಮಾತನಾಡಿರಿ ಎಂದಾಗಿದೆ ನೀವು ಅನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ ಎಂದಾಗಿದೆ ಅನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ ಎಂದು ಇಸ್ಲಾಂ ಮತ್ತೆ ಮತ್ತೆ ಹೇಳುವಾಗ ಇಸ್ಲಾಂ ನೀಡುವಂತಹ ಅತಿ ಉತ್ತಮವಾದಂತಹ ಸಂದೇಶ ಪ್ರವಾದಿಯವರು ನೀಡುವಂತಹ ಅತಿ ಉತ್ತಮವಾದಂತಹ ಸಂದೇಶವೇನಂತ ಹೇಳಿದ್ರೆ ನೀವು ನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ ನೀವು ನ್ಯಾಯಕ್ಕೆ ಸಾಕ್ಷಿಯಾಗಿರಿ ನೀವು ಅನ್ಯಾಯವನ್ನು ಒಪ್ಪಬೇಡಿರಿ ಅನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ ಎಂದಾಗಿದೆ ಇಂದು ಈ ದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ದಾಳಿಗಳು ಈ ದೇಶದ ಜೈಲುಗಳಲ್ಲಿ ಕೂಡಿ ಹಾಕಲ್ಪಡ್ತಾ ಇರುವುದು ಅವರ ಮೇಲೆ ಕರಾಲ ಕಾನೂನುಗಳನ್ನು ಹಾಕಲ್ಪಡ್ತಾ ಇರುವುದು ಅವರು ಸತ್ಯ ಮತ್ತು ನ್ಯಾಯದೊಂದಿಗೆ ನಿಂತರು ಎಂದಾಗಿದೆ ಇಲ್ಲಿರುವಂತಹ ದೆಹಲಿ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳಿಂದ ಹಿಡಿದು ದೆಹಲಿ ದೊಡ್ಡ ಯೂನಿವರ್ಸಿಟಿಗಳ ಪ್ರೊಫೆಸರ್ಗಳಿಂದ ಹಿಡಿದು ಚಿಂತಕರಿಂದ ಹಿಡಿದು ಮಾನವ ಹೋರಾಟಗಾರರಿಂದ ಹಿಡಿತು ಈ ದೇಶದಲ್ಲಿ ಯಾರೆಲ್ಲ ನ್ಯಾಯಕ್ಕಾಗಿ ಮಾತಾಡಿದ್ರು ಯಾರೆಲ್ಲ ಹಕ್ಕುಗಳಿಗಾಗಿ ಮಾತಾಡಿದ್ರು ಅವರನ್ನ ಭೇಟಿಯಲ್ಪಡುತ್ತಾ ಇರುವಂತಹ ಒಂದು ಕಾಲದಲ್ಲಿದ್ದೇವೆ ಈ ವೇದಿಕೆಗೆ ಇಂದಿನ ಕೇಂದ್ರ ಬಿಂದುವಾಗಿರತಕ್ಕಂತಹ ನಾನು ಬಹಳ ಹೆಚ್ಚು ಇಷ್ಟಪಡುವಂತಹ ಕೆಲವು ಪ್ರಭಾಷಣಗಾರರಲ್ಲಿ ಒಬ್ಬರಾದಂತಹ ನಿರಂತರವಾಗಿ ಕೇರಳ ಮತ್ತು ಕರ್ನಾಟಕದ ಹಲವು ವೇದಿಕೆಗಳಲ್ಲಿ ನ್ಯಾಯದ ಪರ ಮಾತಾಡುವಂತಹ ನವಾಜ್ ಮನಾನಿ ಅವರು ಆಗಮಿಸಿದ್ದಾರೆ ಅವರನ್ನು ನಾನು ಈ ಈ ಪ್ರಭಾಷಣದ ಮಧ್ಯದಲ್ಲಿ ನಾನು ಅವರನ್ನ ಸ್ವಾಗತಿಸ್ತಾ ಇದ್ದೇನೆ ಹಾಗಾಗಿ ಈ ಪ್ರವಾದಿ ಈ ಈ ದೇಶದಲ್ಲಿ ಅತಿ ಹೆಚ್ಚು ಬೇಡೆಯಾಗಲ್ಪಡ್ತಾ ಇರುವಂತಹದ್ದು ಸತ್ಯ ಮತ್ತು ನ್ಯಾಯವನ್ನ ಮಾತನಾಡಿದರು ಎನ್ನುವಂತಹ ಕಾರಣಕ್ಕಾಗಿ ಆಗಿದೆ ತೆಲು ತುಂಬ ಅನ್ನುವಂತಹ ಹೋರಾಟಗಾರ ಒಬ್ಬ ಪಾದ್ರಿ ಈ ದೇಶದಲ್ಲಿ ಜೈಲಿಗೆ ಹೋಗಿರುವಂತಹದ್ದು ನ್ಯಾಯವನ್ನು ಮಾತಾಡಿದ್ರು ಅನ್ನುವಂತಹ ಕಾರಣಕ್ಕಾಗಿ ಆಗಿದೆ ಹಾಗಾಗಿ ಪ್ರವಾದಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನೀವು ಸತ್ಯವನ್ನು ಮಾತಾಡುವಾಗ ನೀವು ನ್ಯಾಯದ ಕುರಿತು ದೃಢರಾಗಿ ಮುಂದುವರಿಯುವಾಗ ನೀವು ಸತ್ಯದ ಮಾರ್ಗದಲ್ಲಿ ಹೋಗುವಾಗ ನೀವು ಬೇಟೆಯಾಡಲ್ಪಡಬಹುದು ನಿಮ್ಮ ಮೇಲೆ ದಬ್ಬಾಲಿಕೆಗಳಾಗಬಹುದು ನಿಮ್ಮನ್ನ ಊರುಗಳಿಂದ ಹೊರತಪ್ಪಲ್ ಪಡಬಹುದು ನಿಮ್ಮ ಮೇಲೆ ದೌರ್ಜನ್ಯಗಳಾಗಬಹುದು ಅಂತಹ ಸಂದರ್ಭದಲ್ಲಿ ಯಾರು ನ್ಯಾಯಕ್ಕಾಗಿ ನೆಲೆ ಅವನು ಖಂಡಿತವಾಗಿಯೂ ವಿಜಯಿಯಾಗುತ್ತಾನೆ ಎನ್ನುವುದಾಗಿದೆ ಪ್ರವಾದಿಯವರು ಕೊಡುವಂತಹ ಅತಿ ದೊಡ್ಡ ಸಂದೇಶ ಇಂತಹ ಸಂದೇಶಗಳನ್ನ ಅತಿ ಹೆಚ್ಚು ಮಾತನಾಡಬೇಕಾದಂತಹ ಕಾಲಘಟ್ಟಗಳಲ್ಲಿ ನಾವು ನಿಂತಿದ್ದೇವೆ ಈ ದೇಶ ಭಾರತ ದೇಶದಲ್ಲಿ ಪ್ರವಾದಿಯವರ ಮಾನವೀಯ ಸೌಹಾರ್ದತೆಯ ಸಂದೇಶಗಳು ಪ್ರವಾದಿಯವರ ಸತ್ಯ ಮತ್ತು ನ್ಯಾಯದ ಸಂದೇಶಗಳನ್ನ ದೊಡ್ಡ ಧ್ವನಿಗಳಲ್ಲಿ ಕೂಗಿ ಹೇಳಬೇಕಾದಂತಹ ಕಾಲಘಟ್ಟದಲ್ಲಾಗಿದೆ ನಾನು ಮತ್ತು ನೀವುಗಳು ಇರುವಂತಹ ಇಂತಹ ವೇದಿಕೆಗಳು ಇಂತಹ ಒಗ್ಗೂಡುವಿಕೆಗಳು ವಿವಿಧ ರಂಗಗಳಲ್ಲಿ ಕಾರ್ಯಚರಿಸಿರುವಂತಹ ಬೇರೆ ಬೇರೆ ಜನಗಳು ಒಟ್ಟಾಗಿ ಮಾತನಾಡಬೇಕಾದಂತಹದ್ದು ಇಂತಹ ವಿಚಾರಗಳನ್ನಾಗಿದೆ ಯಾಕಂತ ಹೇಳಿದ್ರೆ ಈ ದೇಶ ಈ ದೇಶ ಸೌಹಾರ್ದತೆಯ ಬೀಡಾಗಿತ್ತು ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ಪಾರಸಿಕ ಜೈನ್ಯ ಒಟ್ಟಾಗಿ ಬಾಳುವಂತಹ ದಿನಗಳಿತ್ತು ಈ ದೇಶದಲ್ಲಿ ಹಸಿದವನು ಬಂದರೆ ಧರ್ಮ ನೋಡದೆ ಜಾತಿ ನೋಡದೆ ಆತನ ಹೊಟ್ಟೆಗೆ ಅನ್ನವನ್ನು ಕೊಡುವಂತಹ ಒಂದು ಸಂಸ್ಕೃತಿ ಈ ದೇಶದಲ್ಲಿತ್ತು ಈ ದೇಶದಲ್ಲಿ ಸರ್ವ ಧರ್ಮೀಯರು ಕೂಡ ಮಾನವೀಯತೆ ವಿಚಾರ ಬಂದಾಗ ಒಗ್ಗೂಡಿ ಸಾಕುವಂತಹ ವಿಚಾರಗಳಿತ್ತು ಯಾರಿಗಾದರೂ ನೋವಾದಾಗ ಆ ನೋವಿನೊಂದಿಗೆ ಧರ್ಮ ನೋಡದೆ ಜಾತಿ ನೋಡುವಂತ ಸ್ಪಂದಿಸುವಂತಹ ದಿನ ದಿನಗಳು ಈ ದಿನ ಈ ದೇಶದಲ್ಲಿತ್ತು ಅವರ ಹಬ್ಬಗಳು ನಡೆಯುವಾಗ ಇತರ ಧರ್ಮದವರ ಹಬ್ಬಗಳು ನಡೆಯುವಾಗ ಅದನ್ನು ಗೌರವಿಸುವಂತಹ ಅವರ ಹಬ್ಬಗಳೊಂದಿಗೆ ಅವರೊಂದಿಗೆ ಸಹಕರಿಸುವಂತಹ ದಿನಗಳು ಈ ದೇಶದಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿತ್ತು ಆದರೆ ಇವೆಲ್ಲವನ್ನೂ ಕೂಡ ಒಡೆದು ಹಾಕುವಂತಹ ಷಟ್ಟ್ಯಂತ್ರಗಳು ಇಲ್ಲಿ ಹೋಗ್ತಾ ಇದೆ ಈ ಷಠ್ಯಂತ್ರಗಳು ಈ ವೈಷಮ್ಯಗಳು ಹೆಚ್ಚಾದರೆ ಈ ಭಾರತದ ಸೌಂದರ್ಯ ಇಲ್ಲದಾಗುತ್ತದೆ ಈ ದೇಶದ ಸಂವಿಧಾನ ಹೇಳುವಂತಹ ಏಕತೆ ಮತ್ತು ವೈವಿಧ್ಯತೆ ಈ ದೇಶದಲ್ಲಿ ಇಲ್ಲದಾಗುತ್ತದೆ ಇದನ್ನು ಇಲ್ಲದಾಗಿಸುವಂತಹ ಪ್ರಯತ್ನಗಳು ನಿರಂತರವಾಗಿ ಇಲ್ಲಿ ಆಳುವ ವರ್ಗದ ವ್ಯವಸ್ಥಿತವಾದಂತಹ ಪಿತೂರಿ ನಡೆಯುವಾಗ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಅನಿವಾರ್ಯವಾದಂತಹ ಕಾಲಘಟ್ಟದಲ್ಲಿದ್ದಾರೆ ಇತ್ತೀಚಿನ ಸಂದರ್ಭದಲ್ಲಿ ಎ ಪಿ ಉಸ್ತಾದ್ರಂಥವರು ಜಿಫ್ರಿ ತಂಗಲ್ ನಮಗೆ ಮಾದರಿಯಾಗುವಂತದ್ದು ಈ ಕಾರಣಕ್ಕಾಗಿ ಆಗಿದೆ ಯಾವುದೋ ಒಂದು ಧರ್ಮದ ಹೆಣ್ಣನ್ನು ಯಾವುದೋ ಒಂದು ದೇಶದಲ್ಲಿ ಗಲ್ಲಿಗೆರಿಸುವಾಗ ಇಲ್ಲಿರುವಂತಹ ಒಬ್ಬ ಮುಸಲ್ಮಾನ ಮಾತ್ರ ಇದು ಇಸ್ಲಾಂ ಕಲಿಸುವಂತಹ ರೀತಿಯ ಸೌಹಾರ್ದತೆಯನ್ನು ಹೇಳಿಕೊಡುವಾಗಲೂ ಕೂಡ ಎಲ್ಲೋ ಒಂದು ಕರೆ ಯಾರು ಈ ಸೌಹಾರ್ದತೆಯನ್ನು ಕಲಿಸ್ತಾ ಇದ್ದಾರೋ ಯಾರು ಈ ದೇಶದಲ್ಲಿ ಈ ದೇಶದಲ್ಲಿ ನಿರಂತರವಾಗಿ ನಮ್ಮ ನಡುವೆ ವಿಶ್ವ ವೈಷಮ್ಯವನ್ನು ಬಿತ್ತುತ್ತಾ ಇದ್ದಾರೋ ಅವರ ವಿರುದ್ಧ ಎಲ್ಲೋ ಒಂದು ಕರೆ ಕಾಣಲು ಸಾಧ್ಯವಾಗ್ತಾ ಇದೆ ನಾನು ಹೇಳ್ತಾ ನನ್ನ ಮಾತಿಗೆ ಕಿವಿಯಾಗುವಂತಹ ಎಲ್ಲ ಧರ್ಮದ ಸರ್ವಧರ್ಮದ ನನ್ನ ಆತ್ಮೀಯ ನಾಗರಿಕ ನಾವು ಕೂಡ ಬಾಳುತ್ತಿದ್ದಂತಹ ಉತ್ತಮವಾದಂತಹ ವೈಭವಗಳು ಉತ್ತಮವಾದಂತಹ ದಿನಗಳು ಈ ನಾಡಲ್ಲಿತ್ತು ನಾವು ನೀವು ಕೈ ಹಿಡಿದು ನಡೆದಾಡಿದಂತಹ ದಿನಗಳಿತ್ತು ನಾವು ನೀನು ಕಷ್ಟ ದುಃಖಗಳಲ್ಲಿ ಒಟ್ಟಾಗಿ ಹೋದಂತಹ ದಿನಗಳು ಈ ದೇಶದಲ್ಲಿತ್ತು ಅದನ್ನು ಹೊಡೆಯುವಂತಹ ಷಟ್ಟ್ಯಂತ್ರ ಈ ದೇಶ ಅನ್ನುವಂತಹದ್ದು ಯಾರಪ್ಪನೂ ನಾವು ಎತ್ತಿ ಮತ್ತೆ ಮತ್ತೆ ಹೇಳಬೇಕಾಗಿದೆ ಇದನ್ನ ಹೇಳಬೇಕಾದರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಬದುಕುವಂತಹ ಮತ್ತೊಂದು ವಾತಾವರಣವನ್ನ ಈ ದೇಶದಲ್ಲಿ ನಿರ್ಮಾಣ ಮಾಡಬೇಕಾಗಿದೆ ಈ ದೇಶದಲ್ಲಿ ನಾವು ಒಟ್ಟಾಗದೆ ಹೋದರೆ ನಮ್ಮ ಮಕ್ಕಳ ಭವಿಷ್ಯ ಇತ್ತೀಚಿನ ದಿನಗಳಲ್ಲಿ ನಮ್ಮದೇ ರಾಜ್ಯದಲ್ಲಿ ಒಂದು ಘಟನೆ ನಡೆಯಿತು ಬಹಳ ಬೇಸರ ಇದೆ ಈ ಘಟನೆಯಲ್ಲಿ ಗಣೇಶೋತ್ಸವ ನಡೆಯುವಾಗ ಯಾವುದೋ ಒಂದು ಅಹಿತಕರ ಘಟನೆ ನಡೆಯಿತು ಕೂಡ ಇಂತಹ ಘಟನೆಗಳು ನಡೆಯುತ್ತಾ ಇತ್ತು ಆದ್ರೆ ಅಲ್ಲಿರುವಂತಹ ಹಿರಿಯರು ಎರಡು ಧರ್ಮಗಳ ನಡುವಿನ ಹಿರಿಯರು ಒಟ್ಟಾಗಿ ಕೂತು ಅದನ್ನ ಶಾಂತಿಯುತವಾಗಿ ಮುಗಿಸ್ತಾ ಇದ್ರು ಆದ್ರೆ ಇವತ್ತಿಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇಂತಹ ಸಂದರ್ಭದಲ್ಲಿ ಇದನ್ನು ಕೆಡಿಸಲಿಕ್ಕೆ ಇನ್ನಷ್ಟು ಹಿಂಸಾಚಾರಗಳಿಗೆ ಪ್ರಚೋದನೆಯನ್ನು ನೀಡಲಿಕ್ಕೆ ಅಲ್ಲಿ ಶಾಂತಿಯ ಭಂಗವನ್ನು ಮಾಡಲಿಕ್ಕೆ ಕೆಲವು ಪ್ರಚೋದನೆ ಮಾಡುವಂತ ನಾಯಕರುಗಳು ಬಂದು ಅಲ್ಲಿ ಇನ್ನಷ್ಟು ತುಪ್ಪ ಸುರಿಯುವಂತಹ ಕೆಲಸಗಳು ನಡೆಯುತ್ತಾ ಇದೆ ಇದರ ವಿರುದ್ಧ ಯಾರು ಮಾತನಾಡಬೇಕು ಯಾರು ಕ್ರಮ ಕೈಗೊಳ್ಳಬೇಕು ಅಂತವರು ಕ್ರಮ ಕೈಗೊಳ್ಳದೆ ಇರುವುದಾಗಿದೆ ಇದು ಇನ್ನಷ್ಟು ಹೆಚ್ಚಾಗಿ ನಡೆಯಲಿಕ್ಕಿರುವಂತಹ ಕಾರಣ ಇದರ ವಿರುದ್ಧವಾಗಿ ಇಲ್ಲಿರುವಂತಹ ಸರ್ವ ಧರ್ಮದ ನಾಗರಿಕರು ಸರ್ವ ಧರ್ಮದ ನೇತಾರರು ಸರ್ವಧರ್ಮದ ಧರ್ಮಗುರುಗಳು ಮಾತಾಡಲು ಮುಂದಾಗಬೇಕು ಯಾರೋ ಒಬ್ಬ ತಲೆ ಹಿಡುಕ ಸಮಾಜದಲ್ಲಿ ಶಾಂತಿಯನ್ನು ಕರೆಸಲಿಕ್ಕೆ ಯಾವುದೋ ಒಂದು ಕಲ್ಲು ತೂರ ನಡೆಸಿದ ಕಾರಣಕ್ಕಾಗಿ ಯಾವುದೇ ಮನೆಗೆ ಬೆಂಕಿ ಬೀಳಬಾರದು ಯಾವುದೇ ಮನೆಯ ಅನ ಅಮಾಯಕ ಯುವಕರು ಜೈಲಿಗೆ ಹೋಗಬಾರದು ಯಾವುದೋ ಮಕ್ಕಳ ತಂದೆ ಜೈಲಲ್ಲಿ ಕೊಳೆಯುವಂತಾಗಬಾರದು ಯಾವುದೋ ದಿನದಲ್ಲಿ ಅವನ ಅಂಗನಿಗೆ ಬೆಂಕಿ ಬೀಳಬಾರದು ಇದು ಆಗಬಾರದು ಅಂತ ಹೇಳಿದ್ರೆ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಕೂಡ ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಶಾಂತಿಯುತವಾಗಿ ನಡೆದಾಡುವಂತಹ ಒಂದು ವಾತಾವರಣವನ್ನು ಸಾಧಿಸದೆ ಹೋದ್ರೆ ಖಂಡಿತವಾಗಿಯೂ ಈ ಭಾರತ ಭಾರತವಾಗಿ ಉಳಿಯುವುದಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಬೇಕು ಈ ದೇಶವನ್ನ ಕಟ್ಟಲಿಕ್ಕೆ ನಾವು ಬಹಳ ಕಷ್ಟಪಟ್ಟಿದ್ದೇವೆ ಇಲ್ಲಿ ಈ ದೇಶವನ್ನ ಕಟ್ಟುವಾಗ ಸುಭಾಷ್ ಚಂದ್ರ ಬೋಸ್ ಅಂತವರು ಈ ದೇಶವನ್ನ ಕಟ್ಟುವಾಗ ಭಗತ್ ಸಿಂಗ್ ಅಂತವರು ಮಹಾತ್ಮ ಗಾಂಧೀಜಿ ಅಂತವರು ಟಿಪ್ಪು ಸುಲ್ತಾನ್ ಅಂತವರು ಹೈದ್ರಾಲಿ ಅಂತವರು ಅಶ್ವಾಕುಲ್ಲಾ ಖಾನ್ ಅಂತವರು ಜೀವವನ್ನ ನೀಡಿದ್ರು ಆಗ ಅವರು ನೀವು ಮಾತ್ರ ಜೀವ ನೀಡಿ ನಾವು ಜೀವ ನೀಡುವುದಿಲ್ಲ ಅಂತ ಹೇಳಿಲ್ಲ ಇದು ಇದು ನಮ್ಮ ದೇಶವಲ್ಲ ನಾವು ಯಾಕೆ ಜೀವ ನೀಡಬೇಕು ಅಂತ ಹೇಳಿಲ್ಲ ಇದು ನಮ್ಮ ದೇಶ ನಾವು ಮಾತ್ರ ಜೀವ ನೀಡುತ್ತೇವೆ ಅಂತ ಕೂಡ ಹೇಳಿಲ್ಲ ಅವರು ಒಟ್ಟಾಗಿ ಹೋರಾಟವನ್ನ ಮಾಡಿದ್ರು ಆ ಹೋರಾಟವನ್ನ ಮಾಡಿದ ಕಾರಣಕ್ಕಾಗಿ ಬ್ರಿಟಿಷರು ಈ ದೇಶದಲ್ಲಿ ದಬ್ಬಾಲಿಕೆ ಮಾಡ್ತಾ ಇದ್ದಂತಹ ಸರ್ವಾಧಿಕಾರ ಮಾಡ್ತಾ ಇದ್ದಂತಹ ನಮ್ಮ ನಮ್ಮ ದೇಶವನ್ನ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ಸ್ವಾತಂತ್ರ್ಯವನ್ನು ಗಳಿಸಲಿಕ್ಕೆ ಸಾಧ್ಯವಾಯಿತು ಇವತ್ತು ಈ ದೇಶವನ್ನು ಒಡೆಯುವಂತಹ ಈ ದೇಶದ ಸಂವಿಧಾನವನ್ನು ಇಲ್ಲದಾಗಿಸುವಂತಹ ಈ ದೇಶದ ಸೌಹಾರ್ದತೆಯನ್ನು ಕರೆಸುವಂತಹ ಈ ದೇಶದಲ್ಲಿರುವಂತಹ ಶಾಂತಿಯನ್ನ ಏಕತೆಯನ್ನ ಭಾತೃತವನ್ನ ಭಾವೈಕ್ಯತೆಯನ್ನ ಇಲ್ಲದಂತೆ ಮಾಡುವಂತಹ ಅತಿ ದೊಡ್ಡ ಷಡ್ಯಂತ್ರ ನಡೆಯುತ್ತಾ ಇದೆ ಈ ಷಡ್ಯಂತ್ರದ ವಿರುದ್ಧ ಈ ದೇಶದ ನಾಗರಿಕರು ಸಟಿಸು ನಿಲ್ಲಬೇಕನ್ನುವುದನ್ನ ಈ ಪ್ರವಾದಿಯವರ ಈ ರ್ಯಾಲಿಯ ಈ ಒಂದು ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಪಡ್ತಾ ಇದ್ದೇನೆ ಇನ್ನು ನನ್ನ ಎಲ್ಲ ಸಭಿಕರೆ ನಾವು ನನ್ನ ಆರಂಭದಲ್ಲೇ ಹೇಳಿರುವಂತೆ ಈ ದೇಶ ಈ ದೇಶ ಬೇಟೆಯ ಪಡೆಯುವ ದೇಶವಾಗ್ತಾ ಇದೆ ಅಂತ ನಾನು ಮಾತನ್ನು ಆರಂಭಿಸಿದೆ ಇಂದಿಗೂ ಕೂಡ ಹಲವು ಜನರು ನ್ಯಾಯ ವಂಚಿತರಾಗಿ ಈ ದೇಶದ ಜೈಲುಗಳಲ್ಲಿ ಅಮಾಯಕರು ಕಂಬಿ ಎನಿಸ್ತಾ ಇದ್ದಾರೆ ಅವರಿಗಾಗಿ ಪ್ರಾರ್ಥಿಸುವಂತಹ ಮನಸ್ಸುಗಳು ನಿಮ್ಮದಾಗಬೇಕು ಈ ಒಳ್ಳೊಳ್ಳೆಯ ಉತ್ತಮ ಉತ್ತಮ ದಿನಗಳಲ್ಲಿ ನೀವು ಅವರ ವಿಮೋಚನೆಗಳಿಗಾಗಿ ಪ್ರಾರ್ಥನೆಯನ್ನು ಮಾಡಬೇಕು ಈ ದೇಶಕ್ಕಾಗಿ ಇಲ್ಲಿ ಈ ಜನಗಳಿಗಾಗಿ ನಿರಂತರವಾಗಿ ಹೋರಾಟಗಳನ್ನು ಮಾಡುವಂತ ಹಲವು ಮಂದಿಗಳನ್ನು ಈ ದೇಶದಲ್ಲಿ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂಥವರಿಗೂ ಕೂಡ ನಾವು ಅಂಥವರ ಜೊತೆಗೂ ಕೂಡ ನಿಲ್ಲುವಂತಹ ಅಂಥವರು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಒಟ್ಟಾಗಿ ಅವರ ಜೊತೆ ಬೆನ್ನು ಕೊಟ್ಟು ನಿಲ್ಲುವಂಥ ಕೆಲಸ ನಮ್ಮಿಂದ ಆಗಬೇಕು ಅದೇ ರೀತಿಯಲ್ಲಿ ನಿಮ್ಮ ಊರುಗಳಲ್ಲಿ ನಿಮ್ಮ ಕೇರಿಗಳಲ್ಲಿ ನಿಮ್ಮ ಎಲ್ಲ ಕಡೆಗಳಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸೌಹಾರ್ದತೆಯಿಂದ ಸಹೋದರತ್ವದಿಂದ ಬಾಳುವಂತಹ ಒಂದು ವ್ಯವಸ್ಥೆಯನ್ನು ನೀವೆಲ್ಲರೂ ಕೂಡ ರೂಪಿಸಬೇಕು ಅದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಈ ರೀತಿಯ ಮಿಲಾದ್ ರ್ಯಾಲಿಗಳೇನಿದೆ ಈ ರೀತಿಯ ಒಗ್ಗೂಡುವಿಕೆಗಳೇನಿದೆ ಇದು ಕೇವಲ ಮಿಲಾದಿಗೆ ಮಾತ್ರ ಸೀಮಿತವಾಗದೆ ಅಗತ್ಯ ಬಂದಾಗ ಸತ್ಯ ಮತ್ತು ನ್ಯಾಯದೊಂದಿಗೆ ನಿಲ್ಲಬೇಕಾದಂತಹ ಸಂದರ್ಭದಲ್ಲೂ ಇಂತಹ ರ್ಯಾಲಿಗಳು ನಡೆಯಬೇಕು ಇಂತಹ ಜನಗಳು ಸೇರಬೇಕು ಇಂತಹ ಘೋಷಣೆಗಳು ಮೊಳಗಬೇಕು ಯಾಕಂತ ಹೇಳಿದ್ರೆ ಪ್ರವಾದಿಯವರ ಚರ್ಚೆಯಾಗಿದೆ ಅನ್ಯಾಯ ನಡೆದಾಗ ಹೋರಾಟವನ್ನು ಮಾತಾಡುವಂಥದ್ದು ಈ ರಾ ಅಲ್ಲಿ ನೀತಿಯನ್ನು ಕೊಡುವುದಿಲ್ಲವೋ ಅಕ್ರಮವನ್ನು ವಿರುದ್ಧ ಮಾತನಾಡಿ ಅಂತವರ ವಿರುದ್ಧ ಎಂದಾಗಿದೆ ಪ್ರವಾದಿಯವರ ಸಂದೇಶ ಈ ಒಳಗಲ್ಲದಂತ ಅನುಸರಿಸದೆ ನೀವು ಪ್ರವಾದಿಯ ಮಾಡಿ ಪ್ರಯೋಜನ ಇಲ್ಲ ನೀವು ಪ್ರವಾದಿಯ ಕಾರ್ಯಕ್ರಮವನ್ನು ಮಾಡಿ ಪ್ರಯೋಜನ ಇಲ್ಲ ನೀವು ಪ್ರವಾದಿಯ ನೈಜ ವಾಹಕರಾಗಿದ್ದರೆ ನೀವು ಪ್ರವಾದಿಯನ್ನ ಮೊಹಬ್ಬತ್ತು ಮಾಡುವವರಾಗಿದ್ದರೆ ನೀವು ಪ್ರವಾದಿಯವರನ್ನ ಇಷ್ಟಪಡುವವರಾಗಿದ್ದರೆ ಪ್ರವಾದಿಯ ಸಂದೇಶದ ಪ್ರತಿ ಒಂದು ಅಂಶಗಳು ಕೂಡ ನಿಮ್ಮ ಬದುಕಿನಲ್ಲಿರಬೇಕು ನೀವು ಹೇಗೆ ನಮಾಜನ್ನ ಮಾಡ್ತೀರೋ ನೀವು ಹೇಗೆ ಸಲಾತ್ಗಳನ್ನ ಮಾಡ್ತೀರೋ ನೀವು ಹೇಗೆ ಮಜಲಿಸಿಗಳನ್ನ ಸಂಘರ್ಷಿಸುತ್ತಿರೋ ಅದೇ ರೀತಿಯಲ್ಲಿ ಪ್ರವಾದಿ ಕಳುಹಿಸಿಕೊಂಡಂತಹ ಇನ್ನೊಂದು ಮಾರ್ಗವಿದೆ ನ್ಯಾಯಕ್ಕಾಗಿ ಹೋರಾಡಿ ಅನ್ನುವಂತಹ ಪ್ರವಾದಿಯವರು ತೋರಿಸಿಕೊಂಡಂತಹ ಮಾರ್ಗವಿದೆ ರಾಜನಾದವನು ಅಧಿಕಾರದಲ್ಲಿದ್ದವನು ಅಷ್ಟಮ ಸಗುವಾಗ ಅವನ ವಿರುದ್ಧ ಸಿಟ್ಟುನಲ್ಲಿರಿ ಅವನ ವಿರುದ್ಧ ಮಾತನಾಡಿರಿ ಅಂತ ಹೇಳಿದಂತಹ ಅತಿ ದೊಡ್ಡ ಪ್ರವಾದಿಯವರ ಸಂದೇಶವಿದೆ ಇದು ನಿಮ್ಮ ಮನಸ್ಸಲ್ಲಿಲ್ಲದಿದ್ರೆ ಇದನ್ನು ನೀವು ಅನುಸರಿಸದೇ ಇದ್ದಿದ್ರೆ ನಿಮ್ಮ ಪ್ರವಾದಿಯ ಪ್ರೇಮ ಅದು ಪೂರ್ತಿಯಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ನಡುವೆ ಸಣ್ಣ ಪುಟ್ಟ ವಿಚಾರಗಳನ್ನು ಇಟ್ಟುಕೊಂಡು ಭಿನ್ನರಾಗದೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಒಂದು ಉತ್ತಮವಾದಂತಹ ಭಾರತವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಮುಂದೆ ಸಾಗೋಣ ಅಂತ ಹೇಳಿ ನಿಮಗೆಲ್ಲರಿಗೂ ಕೂಡ ಕಿವಿ ಮಾತನ್ನು ಹೇಳುತ್ತಾ ನನ್ನ ಈ ಒಂದು ಮಾತುಗಳಿಗೆ ಕಿವಿ ಆದಂತ ಈ ಊರಿನ ಎಲ್ಲ ನಾಗರಿಕ ಬಂಧುಗಳಿಗೆ ಅದೇ ರೀತಿಯಲ್ಲಿ ವೇದಿಕೆಯಲ್ಲಿ ಇದ್ದಂತ ಎಲ್ಲ ಗೆನ್ನರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಒಂದು ಮಾತಿಗೆ ಅವಕಾಶ ನೀಡಿದಂತಹ ಸಂಘಟಕರಿಗೆ ಧನ್ಯವಾದವನ್ನು ಸಮರ್ಪಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದೀನಿ ವಾಹ್ರದಾಮಾ ನ ಅಲ್ಹಂದುಲ್ಲಾಹಿ ರಬ್ಬಿನಾ ನವೀನ್ ಅಸ್ सलाಮು ಅಲೈಕುಮ ವ ರಹಮತುಲ್ಲಾಹಿ ಧನ್ಯವಾದ